ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಂದಿನಂತೆ ಇವತ್ತು ಕೂಡ ಒಂದು ಯೂಸ್ಫುಲ್ ಆದಂಥ ವಿಡಿಯೋದೊಂದಿಗೆ ಬಂದಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಒಂದು ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಪುಣ್ಯಕ್ಷೇತ್ರ ಮಿನಿ ಮಂತ್ರಾಲಯ ಅಂತಲೇ ಫೇಮಸ್ಸು. ಇದು ಇರ್ತಕ್ಕಂಥದ್ದು ಕೇವಲ ಬೆಂಗಳೂರಿನಿಂದ ಅಂದರೆ ಮೆಜೆಸ್ಟಿಕ್ನಿಂದ 25 ಕಿಲೋಮೀಟರ್ ಡಿಸ್ಟೆನ್ಸ್ನಲ್ಲಿ ಇದೆ. ಈ ಕ್ಷೇತ್ರದ ಹೆಸರು ಕಾಮಧೇನು ಕ್ಷೇತ್ರ ಅಂತ. ನೀವು ಬೈಕು, ಕಾರು, ಬಸ್ಸು ಹೇಗೆ ಬೇಕಾದರೂ ಬರ್ಬೋದು. ಕಾರಲ್ಲಿ ಬಂದರೆ ಕ್ಷೇತ್ರದ ಪಕ್ಕದಲ್ಲೇ ನಿಮಗೆ ಪಾರ್ಕಿಂಗ್ನ ವ್ಯವಸ್ಥೆ ಇದೆ. ಆರಾಮಾಗಿ ಕಾರ್ನ ಪಾರ್ಕ್ ಮಾಡ್ಬೋದು. ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇಲ್ಲ, ಯಾವುದೇ ರೀತಿ ಚಾರ್ಜಸ್ ಇರೋದಿಲ್ಲ. ಬಸ್ನಲ್ಲಿ ಏನಾದರೂ ನೀವು ಬರ್ತೀವಿ ಅಂದರೆ 245 TC ಅಥವಾ 245 MA ಮೆಜೆಸ್ಟಿಕ್ನಿಂದ ಹತ್ಕೊಂಬಂದರೆ ನಿಮಗೆ ಈ ಕ್ಷೇತ್ರದ 1 ಕಿಲೋಮೀಟರ್ ಡಿಸ್ಟೆನ್ಸ್ನ ಅಂತರದಲ್ಲಿ ನಿಲ್ಲಿಸ್ತಾರೆ. ಅಲ್ಲಿಂದ ಆಟೋ ಅಥವಾ ನಡ್ಕೊಂಡಾದರೂ ಬರ್ಬೋದು. ನಾವು ಕಾರ್ನಲ್ಲಿ ಬಂದಿದ್ದರಿಂದ ಕಾರ್ನ ಪಾರ್ಕ್ ಮಾಡಿ ಈಗ ಕ್ಷೇತ್ರದ ಎಂಟ್ರಿನ ತಗೊಳ್ತಾ ಇದ್ದೀವಿ. ನಿಮಗೆ ಅಕ್ಕಪಕ್ಕ ಎಲ್ಲ ಸಂತೆ ಮಾಡ್ತಾ ಇರ್ತಾರೆ. ನಿಮಗೆ ಮನೆಗೆ ಏನಾದರೂ ಹೂವು, ಹಣ್ಣು, ತರಕಾರಿ ಏನು ಬೇಕಾದರೂ ತೊಗೋಬೋದು. ಅಥವಾ ಸ್ನ್ಯಾಕ್ಸ್ ಬೇಕಾದರೆ ಸ್ನ್ಯಾಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಇಲ್ಲೇ ನೀವು ಸ್ನ್ಯಾಕ್ಸ್ನ ಕೂಡ ತಿನ್ಕೋಬೋದು. ಫ್ರೆಂಡ್ಸ್, ಈ ಕ್ಷೇತ್ರದ ಟೈಮಿಂಗ್ಸು ಸೋಮವಾರ, ಮಂಗಳವಾರ, ಬುಧವಾರ, ಶುಕ್ರವಾರ ಬೆಳಿಗ್ಗೆ 8 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಓಪನ್ ಇರುತ್ತೆ. ಗುರುವಾರ ಮತ್ತು ಭಾನುವಾರ ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಓಪನ್ ಇರುತ್ತೆ. ಫ್ರೆಂಡ್ಸ್, ಈ ಕ್ಷೇತ್ರ ಇರ್ತಕ್ಕಂಥದ್ದು ಕಮ್ಮಸಂದ್ರ ಮೇನ್ ರೋಡು, ವಡ್ಡರಹಳ್ಳಿ ಹೋಬಳಿ, ಕಡಬಗೆರೆ ಹತ್ರ ಇದೆ. ಇದು ಒಂದು 20 ಕಿಲೋಮೀಟ್ರ್, 20ರಿಂದ 25 ಕಿಲೋಮೀಟ್ರ್ ಇದೆ ನನ್ನ ಪ್ರಕಾರ. ನೀವು ಮಾಗಡಿ ರೋಡ್ ಕಡೆಯಿಂದನಾದರೂ ಬರ್ಬೋದು ಅಥವಾ NH 4 ಅಂದರೆ ತುಮಕೂರು ಹೈವೇ ಕಡೆಯಿಂದನಾದರೂ ಬರ್ಬೋದು. ಎರಡರ ಮಧ್ಯದಲ್ಲಿ ಈ ಕ್ಷೇತ್ರ ಇದೆ. ನೀವು ಟೂ ವೀಲರಲ್ಲಿ ಬಂದರೆ ಈ ಕ್ಷೇತ್ರದ ಒಳಗಡೆನೆ ಬಂದು ಪಾರ್ಕ್ನ ಮಾಡ್ಬೋದು. ಇಲ್ಲೂ ಕೂಡ ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇಲ್ಲ, ಯಾವುದೇ ರೀತಿ ಚಾರ್ಜಸ್ ಇಲ್ಲ ನಿಮಗೆ ಪಾರ್ಕಿಂಗಿಗೆ. ಫ್ರೆಂಡ್ಸ್, ಈಗ ರಾಯರ aradhana ಮಹೋತ್ಸವ ನಡೀತಾ ಇದೆ. ಈ aradhana ಮಹೋತ್ಸವ ದಿನಾಂಕ 10ನೇ ತಾರೀಕಿಂದ 12ನೇ ತಾರೀಕುವರೆಗೂ ನಡೆಯುತ್ತೆ. ನಿಮಗೆ ಯಾವ್ಯಾವ ಕಾರ್ಯಕ್ರಮಗಳು ಎಷ್ಟು ಗಂಟೆಗೆ ನಡೆಯುತ್ತೆ ಮತ್ತು ಯಾವ ಯಾವ ಸೇವೆಗಳು ಇಲ್ಲಿ ನಡೀತವೆ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ಬೋರ್ಡ್ನಲ್ಲಿ ಕೊಟ್ಟಿದ್ದಾರೆ. ನಿಮ್ಗೆ ಏನಾದ್ರು ಫುಲ್ ಡೀಟೇಲ್ಸ್ ಬೇಕು ಅಂದರೆ ವಿಡಿಯೋನ ಪಾಸ್ ಮಾಡಿ ಆ ಬೋರ್ಡ್ನ ಅಬ್ಸರ್ವ್ ಮಾಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಇಲ್ಲೇ ಸ್ಲಿಪ್ಪರ್ಸ್ನ ಬಿಟ್ಬಿಟ್ಟು ಈಗ ರಾಯರ ದರ್ಶನಕ್ಕೆ ಮುಖ್ಯ ದ್ವಾರಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಬಟ್ ಕೈ ಕಾಲುಗಳು ಸ್ವಲ್ಪ ಕೆಸರಾಗಿದ್ದರಿಂದ ಪಕ್ಕದಲ್ಲೇ ನೀರಿನ ವ್ಯವಸ್ಥೆ ಇದೆ. ಅಲ್ಲಿ ನಾವು ನಮ್ಮ ಕೈ ಕಾಲುಗಳನ್ನು ಶುದ್ಧಿ ಮಾಡಿಕೊಂಡು ರಾಯರ ದರ್ಶನಕ್ಕೆ ಮುಂದಾಗ್ತಾ ಇದೀವಿ. ಫ್ರೆಂಡ್ಸ್, ದೇವರೆಂದರೆ ತಿರುಪತಿ ವೆಂಕಟೇಶ್ವರ ಸ್ವಾಮಿ, ರಾಯರೆಂದರೆ ಶ್ರೀ ಗುರುರಾಯರು ಅನ್ನುತ್ತಾರೆ. ಅದೇ ರೀತಿಯಾಗಿ ನಾವು ಗುರುರಾಯರನ್ನು ನೆನೆಸ್ತಾ ಈಗ ಶ್ರೀ ಕ್ಷೇತ್ರನ ಎಂಟ್ರಿ ತೊಗೊಂಡಿದ್ದೀವಿ. ನಿಮಗೆ ಈ ಮುಖ್ಯ ದ್ವಾರದ ಪಕ್ಕದಲ್ಲಿ ತುಪ್ಪದ ದೀಪೋತ್ಸವದ ಕೌಂಟ್ರ್ ಇದೆ. ಇಲ್ಲಿ ನಿಮಗೆ ಅದರ ದರ ಮತ್ತು ಎಷ್ಟು ದೀಪಗಳು ಸಿಗ್ತವೆ ಅನ್ನೋದನ್ನ ಮೆನ್ಷನ್ ಮಾಡಿರ್ತಾರೆ. ನಿಮ್ಮ ಶಕ್ತಿಯ ಅನುಸಾರ ಎಷ್ಟು ದೀಪ ಬೇಕೋ ಅಷ್ಟು ದೀಪಕ್ಕೆ ತಕ್ಕಂತೆ ನೀವು ಇಲ್ಲಿ ಟಿಕೆಟ್ನ ಪಡ್ಕೋಬೋದು.
ನಿಮ್ಮ ಟಿಕೆಟ್ನ ತಗೊಂಡು ನೀವು ಅಲ್ಲಿ ಮುಂದೆ ತಿಳಿಸ್ತೀನಿ ನಿಮಗೆ, ಅಲ್ಲಿ ಕೊಟ್ಟರೆ ನಿಮಗೆ ದೀಪಗಳನ್ನು ಕೊಡ್ತಾರೆ. ಫ್ರೆಂಡ್ಸ್, ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಮನದಾಳದ ನೋವುಗಳನ್ನು ಮತ್ತು ತನ್ನ ಭಾವನೆಗಳನ್ನು ಹಂಚ್ಕೊಳ್ಳೋಕ್ಕೆ ಒಂದು ಅರ್ತಿರ್ತಕ್ಕಂಥ ಒಂದು ಮನಸ್ಸು ಬೇಕಾಗುತ್ತೆ. ಬಟ್ ದುರಾದೃಷ್ಟವಶಾತ್ ಎಲ್ರಿಗೂ ಅದು ಸಿಗೋದಿಲ್ಲ, ಅಂಥ ವ್ಯಕ್ತಿಗಳು ಸಿಗೋದಿಲ್ಲ. ಇದರಿಂದ ಸಾಕಷ್ಟು ಮನೆ ಮನೆಗಳಿಗೂ ಗಾಜಿನ ಚೂರಿನಂತೆ ಛಿದ್ರಗೊಂಡ್ಬಿಟ್ಟಿರ್ತಾವಲ್ಲ. ತಮ್ಮ ತಪ್ಪಿನಿಂದ ಅರಿವಾಗಿ ಸೋತು ಗೆಲ್ಲಲು ಸಾಧ್ಯವಾಗದೆ ಅತಂತ್ರ ಜೀವನವನ್ನು ಅನುಭವಿಸ್ತಾ ಇರ್ತಾರೆ. ತುಂಬಾ ಕಷ್ಟ ಇದೆ. ಅದಕ್ಕೋಸ್ಕರ ತುಂಬ ಜನ ಇಲ್ಲಿ ರಾಯರ ದರ್ಶನಕ್ಕೆ ಬರ್ತಾರೆ. ನೋಡಿ, ಇದೇ ಚೀಟಿ, ಈ ಚೀಟಿನ ತಗೊಂಡು ನಾವು ಈಗ ತುಪ್ಪದ ದೀಪನ ಆರತಿಯನ್ನು ಮಾಡಲಿಕ್ಕೆ ನಾವೀಗ ಬಂದಿದ್ದೀವಿ. ಫ್ರೆಂಡ್ಸ್, ನೀವು ಗುರುವಾರ ಅಥವಾ ಭಾನುವಾರ ಈ ಕ್ಷೇತ್ರಕ್ಕೆ ಬಂದರೆ ತುಂಬಾ ಕ್ರೌಡ್ ಇರುತ್ತೆ. ಆ ಕ್ರೌಡ್ನ ಅವಾಯ್ಡ್ ಮಾಡಬೇಕು ಅಥವಾ ನಿಮ್ಗೇನಾದ್ರು ಕ್ರೌಡಲ್ಲಿ ಹೋಗೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಉಳಿದಿರ್ತಕ್ಕಂಥ ದಿನ ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ, ಶುಕ್ರವಾರ ಇಲ್ಲಿ ಬರ್ಬೋದು. ಆವಾಗ ಸ್ವಲ್ಪ ಕ್ರೌಡ್ ಕಮ್ಮಿ ಇರುತ್ತೆ. ನೋಡಿ, ಇಲ್ಲಿ ಸಾಲಾಗಿ ಇಟ್ಟಿದ್ದಾರೆ ದೀಪಗಳನ್ನು, ಬತ್ತಿಗಳನ್ನು ಸಾಲಾಗಿ ಇಟ್ಟಿದ್ದಾರೆ. ನಮಗೆ ಏನು ಆವಾಗಲೇ ತೋರಿಸಿದ್ನಲ್ಲ, ಆ ಟಿಕೆಟ್ನ ಇಲ್ಲಿ ಕೊಟ್ಟರೆ ಅವರು ಆ ಟಿಕೆಟ್ನ ನೋಡಿ ನಿಮ್ಗೆ ಎಷ್ಟು ದೀಪ ಕೊಡಬೇಕು, ಎಷ್ಟು ಬತ್ತಿಗಳನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಫ್ರೆಂಡ್ಸ್, ನೋಡಿ, ಈ ಕ್ಷೇತ್ರದಲ್ಲಿ ಬರ್ತಕ್ಕಂಥ 80 to 90% ಜನ ಈ ತುಪ್ಪದ ದೀಪಗಳನ್ನು ತಗೊಂಡು ರಾಯರಿಗೆ ಬೆಳಗ್ತಾರೆ, ಅದಂತೂ ಖಂಡಿತ. ನೋಡಿ, ಇಲ್ಲಿ ಒಂದು ಹಿಂದೆ ಫೋಟೋ ತೋರಿಸ್ತಾ ಇದ್ದೀನಿ. ಇದು ಪುರಂದರ ದಾಸರ ಆಕೃತಿ ಮೂಡಿರ್ತಕ್ಕಂಥದ್ದು. ಆರತಿ ಮಾಡಬೇಕಾದ್ರೆ ಈ ಕ್ಷೇತ್ರದ ವ್ಯವಸ್ಥಾಪಕರವರು ಗುರುಶೇಷ ಅಂತ ಹೇಳ್ಬಿಟ್ಟು ಅವ್ರು ಆರತಿ ಮಾಡಬೇಕಾದ್ರೆ ಅದೊಂದು ಪುರಂದರ ದಾಸರದು ಒಂದು ಆಕೃತಿ ಇದರಲ್ಲಿ ಮೂಡಿದೆ, ಆರತಿಯಲ್ಲಿ ಮೂಡಿದೆ. ಫ್ರೆಂಡ್ಸ್, ಈಗ ನಾವು ಬಂದಿರೋದು ಈಗ ಲೈನಲ್ಲಿ ಬಂದು ನೋಡಿ, ಇದು ವಿಶ್ವದಲ್ಲಿ ಏಕೈಕ 108 ಕೋಟಿ ರಾಘವೇಂದ್ರಾಯ ನಮಃ ಇರ್ತಕ್ಕಂಥ ಲೇಖನ ಬೃಂದಾವನ ಅಂತ ಹೇಳ್ಬಿಟ್ಟಿದು. ಇದು ವಿಶ್ವದಲ್ಲೇ ಮೊಟ್ಟ ಮೊದಲು ಮತ್ತು ವಿಶ್ವದಲ್ಲೇ ಒಂದೇ ಒಂದಿರೋದು ಲೇಖನ ಮಹಾಯಜ್ಞದ ಪುಸ್ತಕ ಬೃಂದಾವನ ಅಂತಾನೆ ಫೇಮಸ್ ಇದು. ಪೂಜೆಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳ್ಬಿಟ್ಟು ಇದ್ರ ಮೇಲೆ ಹಾಕಿದ್ದಾರೆ. ರಾಘವೇಂದ್ರನ ಅದನ್ನ ಸ್ತುತಿಯನ್ನ ಮಾಡ್ತಕ್ಕಂಥದ್ದು ಇಲ್ಲಿ. ಎಲ್ಲರೂ ಬಂದು ಅದನ್ನ ಜಪಿಸ್ತಾರೆ. ನಾವು ಕೂಡ ಆ ಥರ ಜಪಿಸಿ ರಾಯರನ್ನ ಬೇಡ್ಕೊಂಡ್ವಿ. ನೋಡಿ, ಇದು ರಾಘವೇಂದ್ರ ಸ್ವಾಮಿಯ ಒಂದು ನಾಮ ಬರ್ದಿರ್ತಕ್ಕಂಥ ಪುಸ್ತಕ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರ್ದಿದ್ದಾರೆ ನಮ್ಮಮ್ಮ. ಅದು ಒಂದು ಸುಮಾರು ಬುಕ್ಕುಗಳನ್ನು ಈ ಥರ ಬರ್ದಿದ್ದಾರೆ. ಈ ಕ್ಷೇತ್ರದಲ್ಲಿ ಈ ಬುಕ್ಕು ಸಿಗುತ್ತೆ. 30 ರೂಪಾಯಿ ಒಂದು ಬುಕ್ ಆಗುತ್ತೆ. ಖಾಲಿ ಪುಸ್ತಕ ಇರುತ್ತೆ. ಅದನ್ನು ನೀವು ಮನೆಗೆ ತಗೊಂಡೋಗಿ ಈ ಪುಸ್ತಕದಲ್ಲಿ ಬರೆದು ನಂತರ ಅದನ್ನು ತಂದು ಈ ಕ್ಷೇತ್ರದ ಈ ಬೃಂದಾವನಕ್ಕೆ ಕೊಟ್ಟರೆ ಆ ಬೃಂದಾವನದ ಬೃಂದಾವನದಲ್ಲಿ ಅದನ್ನು ಇಟ್ಟು ಪೂಜಿಸ್ತಾರೆ. ನಮ್ಮ ಅಮ್ಮನವರು ಕೂಡ ಅದೇ ರೀತಿಯಾಗಿ ಇಲ್ಲಿಂದ ತಗೊಂಡೋಗಿ ಬರೆದು ಅದನ್ನು ಈಗ ಅವ್ರಿಗೆ ಕೊಟ್ಟಿದ್ದಾರೆ. ಈಗ ಅವರು ಅದನ್ನಲ್ಲಿ ಅಲ್ಲಿ ಇಟ್ಟು ಪೂಜಿಸ್ತಾರೆ. ಅದರಿಂದ ನಮಗೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇಲ್ಲಿ ಒಂದು ಟೋಕನ್ಗೆ ಇಬ್ಬರಿಗೆ ಮಾತ್ರ ಅವಕಾಶ ಇರುತ್ತೆ. 3 ಜನ 4 ಜನ ಇದೆ, ಹೆಚ್ಚಿನ ಟೋಕನ್ಗಳನ್ನು ನೀವು ತಗೋಬೇಕಾಗತ್ತೆ. ಫ್ರೆಂಡ್ಸ್, ಇಲ್ಲಿ ಅವರು ಇಷ್ಟಾರ್ಥಗಳ ಈಡೇರಿದ ಮೇಲೆ ಭಕ್ತಾದಿಗಳು ಅವರ ಈಡೇರಿಸ ಅವ್ರು ಏನು ಹರಕೆ ಕಟ್ಕೊಂಡಿರ್ತಾರೆ, ಅದ್ರ ಪ್ರಕಾರವಾಗಿ ಇಲ್ಲಿ ದವಸ ಧಾನ್ಯಗಳನ್ನು ತಂದು ಶ್ರೀ ಕ್ಷೇತ್ರಕ್ಕೆ ಕೊಡ್ತಾರೆ. ಅವ್ರ ಇಷ್ಟಾರ್ಥ ಸಿದ್ಧಿ ಆಗಿರುತ್ತಲ್ಲ, ಅದರಿಂದ ಇಲ್ಲಿ ಸಕ್ಕರೆ, ಬೆಲ್ಲ, ಗೋಧಿ, ಅಕ್ಕಿ, ರಾಗಿ ಈ ಥರ ದವಸ ಧಾನ್ಯಗಳನ್ನು ತಂದು ಶ್ರೀ ಕ್ಷೇತ್ರಕ್ಕೆ ಸ್ವತಃ ಅವರೇ ತಂದು ಕೊಡ್ತಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಈ ಕ್ಷೇತ್ರದಲ್ಲಿ ಯಾವುದೇ ರೀತಿ ಡಿಮ್ಯಾಂಡ್ ಇಲ್ಲ. ನೀವು ಆ ಪೂಜೆ ಈ ಪೂಜೆ ಮಾಡಿಸ್ಬೇಕು ಅನ್ನೋದು ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಇಲ್ಲ. ನೀವು ಆರಾಮಾಗಿ ಬಂದು ಒಂದೇ ಒಂದು ರೂಪಾಯಿನೂ ಕೂಡ ಇಲ್ಲಿ ಖರ್ಚು ಮಾಡ್ದಿರಾ ಕೇವಲ ರಾಯರ ಭಕ್ತಿಯನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡು ಬಂದು ಹೋಗ್ಬೋದು. ಇಲ್ಲಿ ಯಾರು ಕೂಡ ನಿಮಗೆ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಕೇಳೋದಿಲ್ಲ. ನಿಮ್ಮ ಕಾಣಿಕೆ ಹಾಕಿ ಬಿಡಿ, ನೀವು ಯಾಕೆ ಹಾಕಿದ್ರಿ ಯಾಕೆ ಹಾಕಿಲ್ಲ ಅಂತಲೂ ಕೂಡ ಕೇಳೋದಿಲ್ಲ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿದೆ ಈ ಕ್ಷೇತ್ರ. ಇದು ಮಂತ್ರಾಲಯಕ್ಕಿಂತ ಯಾವುದೇ ರೀತಿ ಮಂತ್ರಾಲಯ ಥರನೇ ಇದೆ ಅಂತಲೇ ಹೇಳ್ಬೋದು. ಮಂತ್ರಾಲಯದಲ್ಲಿ ಎಷ್ಟು ಶಕ್ತಿ ಇದೆಯೋ ಈ ಕ್ಷೇತ್ರದಲ್ಲೂ ಅಷ್ಟೇ ಶಕ್ತಿ ಇದೆ. ಈಗ ನಾವು ಹೋಗ್ತಾ ಇರ್ತಕ್ಕಂಥದ್ದು ಒಂದು ಸಾಲಿಗ್ರಾಮ ಶಿಲೆ ಇರ್ತಕ್ಕಂಥ ಬೃಂದಾವನಕ್ಕೆ. ಎಂಟ್ರಿ ಆದಾಗ ನಿಮಗೆ ಲೆಫ್ಟ್ ಸೈಡ್ನಲ್ಲಿ ನಿಮಗೆ ಪ್ರಸಾದದ ಕೌಂಟ್ರು ಸಿಗುತ್ತೆ, ಮತ್ತು ಸೇವೆಗಳ ಕೌಂಟ್ರು ಸಿಗುತ್ತೆ. ನೋಡಿ, ಇದೇ ಅದು. ಇದು ಶ್ರೀ ಭೂವರಹ ಮತ್ತು ಶ್ರೀ ಮುಖ್ಯ ಪ್ರಾಣ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಯವರ ಸಾಲಿಗ್ರಾಮ ಶಿಲೆಯ ಬೃಂದಾವನ ಇದು. ನೀವು ಪುಸ್ತಕ ಬೃಂದಾವನ ಏನು ನೋಡಿದ್ರೆ ಅಲ್ಲೆಲ್ಲ ಭಕ್ತಾದಿಗಳು ಅಲ್ಲಿ ತುಪ್ಪದ ದೀಪನ ಬೆಳಗಿದ್ದಾದ್ಮೇಲೆ ಇಲ್ಲಿಗೆ ಬಂದು ಈ ಸಾಲಿಗ್ರಾಮ ಬೃಂದಾವನಕ್ಕೆ ಬಂದು ಇಲ್ಲಿ ಕೈ ಮುಗೀತಾರೆ. ಈ ಸಾಲಿಗ್ರಾಮ ಬೃಂದಾವನ, ಸಾಲಿಗ್ರಾಮ ಶಿಲೆಯ ಬೃಂದಾವನ ಪಕ್ಕದಲ್ಲಿ ನಿಮಗೆ ಪೂಜಾ ಭಂಡಾರ ಸಿಗುತ್ತೆ. ಈ ಪೂಜಾ ಭಂಡಾರದಲ್ಲಿ ನಿಮಗೆ ಓನ್ಲಿ ಪೂಜಾ ಸಾಮಗ್ರಿಗಳಲ್ಲ, ರಾಯರ ಫೋಟೋಸು, ವಿಗ್ರಹಗಳು, ಪುಸ್ತಕಗಳು, ಮತ್ತು ಮಕ್ಕಳಿಗೆ ಆಟ ಆಡಿರ್ತಕ್ಕಂಥ ಸಾಮಾನುಗಳು, ಟಾಯ್ಸ್ಗಳು, ಮತ್ತು ಪೂಜೆಗೆ ಬೇಕಾಗಿರ್ತಕ್ಕಂಥ ಸಾಮಾನುಗಳು ಎಲ್ಲನೂ ಕೂಡ ಇಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ನಿಮಗೆ ಅಡುಗೆಗೆ ಏನಾದರೂ ಬೇಕಾದ ವಸ್ತುಗಳು, ಅಡುಗೆ ಮಾಡಲಿಕ್ಕೆ ಬೇಕಾದಂಥ ಕೆಲವು ವಸ್ತುಗಳು ಕೂಡ ಇಲ್ಲಿ ಅವೈಲಬಲ್ ಇರುತ್ತೆ. ಕೀ ಚೈನ್ಸ್ಗಳಿದೆ, ಮತ್ತು ಡಾಲ್ಸ್ಗಳಿದೆ, ಮತ್ತು ತಿಂಡಿ ತಿನಿಸುಗಳಿದೆ, ಎಲ್ಲನೂ ಕೂಡ ಇಲ್ಲಿದೆ. ನೀವೊಂಥರ ಶಾಪಿಂಗ್ ಅನ್ಬೋದು. ಇಲ್ಲಿ ಶಾಪಿಂಗ್ ಮಾಡಿಕೊಂಡು ನೀವು ಆಚೆ ಬರ್ಬೋದು. ತುಂಬಾ ಚೆನ್ನಾಗಿದೆ ಇಲ್ಲಿ, ರೀಸನಬಲ್ ರೇಟು ಕೂಡ ಇದೆ. ಅಲ್ಲಿಂದ ಆಚೆ ಬಂದರೆ ನಿಮಗೆ ಲೆಫ್ಟ್ ಸೈಡ್ಗೆ ಮಂತ್ರಾಕ್ಷತೆ ಕೊಡೋ ಸ್ಥಳ ಸಿಗುತ್ತೆ. ನೀವು ನೋಡ್ಬೋದು, ಈ ಬೃಂದಾವನದ ಸುತ್ತ ಎಲ್ಲರೂ ಕೂಡ ಒಂದು ಪ್ರದಕ್ಷಿಣೆ ಹಾಕ್ತಾ ಇರ್ತಾರೆ. ಹೆಜ್ಜೆ ಸೇವೆ, ಮಂಡಿ ಸೇವೆ ಅಂತ ಮಾಡ್ತಾ ಇರ್ತಾರೆ. ತಮ್ಮ ಇಷ್ಟಾರ್ಥಗಳು ಈಡೇರಲಿ ಅನ್ನೋ ಒಂದು ಕಾರಣಕ್ಕೆ ಅಥವಾ ತಮ್ಮ ಕಷ್ಟಗಳನ್ನು ಕಳ್ಕೊಳ್ಳೋಕ್ಕೆ ಈ ಥರ ಮಾಡ್ತಾ ಇರ್ತಾರೆ.
ಈಗ ಫ್ರೆಂಡ್ಸ್, ಗುರುರಾಯರ ಬಗ್ಗೆ ತಿಳಿಯದವರು ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಯಾವುದೇ ವ್ಯಕ್ತಿ ಯಾವುದೇ ಸಮಸ್ಯೆಗಳಿಂದ ಅಥವಾ ರೋಗ ರುಜಿನಗಳಿಂದ ಬಳಲ್ತಾ ಇದ್ರೆ, ಕೌಟುಂಬಿಕ ಕಲಹಗಳಿಂದ ಬಳಲ್ತಾ ಇದ್ರೆ, ಮನದಲ್ಲಿ ರಾಯರನ್ನು ನೆನೆಸ್ಕೊಂಡ್ರೆ ಆ ಕಷ್ಟಗಳೆಲ್ಲ ಸಂಶಯ ಇಲ್ದಿರ ಈಡೇರುತ್ತೆ. ಫ್ರೆಂಡ್ಸ್, ಈಗ ನಾವು ಬಂದಿರ್ತಕ್ಕಂಥದ್ದು ಶ್ರೀವಲ್ಲಿ ಮತ್ತು ಶ್ರೀ ಕಲ್ಪವಲ್ಲಿ ಅಮ್ಮನವರಿರ್ತಕ್ಕಂಥ ಒಂದು ಸನ್ನಿಧಾನ ಇದು. ಶ್ರೀ ಗುರು ರಾಘವೇಂದ್ರರವರ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅವರ ಇಚ್ಛೆಯಂತೆ ಇಲ್ಲಿ ಪ್ರತಿ ಒಂದು ಏನು ಪ್ರತಿ ತಿಂಗಳ ಶನಿವಾರ ಮತ್ತು ಭಾನುವಾರ, ಮೊದಲನೇ ಶನಿವಾರ ಮತ್ತು ಭಾನುವಾರ ಶ್ರೀವಲ್ಲಿ ಮತ್ತು ಶ್ರೀ ಕಲ್ಪವಲ್ಲಿ ಅಮ್ಮನವರಿಗೆ 27 ಲೀಟರ್ ಹಾಲಿನಲ್ಲಿ ಅಭಿಷೇಕ ನಡೆಯುತ್ತೆ. ಪ್ರತಿ ತಿಂಗಳ ಮೊದಲನೇ ಶನಿವಾರ ಮತ್ತು ಭಾನುವಾರ ಇಲ್ಲಿ aradhana ನಡೆಯುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಕ್ಷೇತ್ರ ತುಂಬಾ ಪವರ್ಫುಲ್ ಕ್ಷೇತ್ರ ಅಂತ ಹೇಳ್ಬೋದು. ಇಲ್ಲಿ ನಿಮ್ಗೆ ಆ ವೈಬ್ ಅನುಭವಿಸ್ಬೇಕು ಅಂದರೆ ನೀವು ಈ ಕ್ಷೇತ್ರಕ್ಕೆ ಖಂಡಿತವಾಗ್ಲೂ ಬರಲೇಬೇಕು. ಬಂದಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಬೃಂದಾವನ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಒಂದು ದೀಪ ಇಟ್ಟಿರ್ತಾರೆ. ನಿಮ್ಗೆ ಒಳಗಡೆ ಎಂಟ್ರಿ ಇರೋದಿಲ್ಲ. ಇಲ್ಲಿ ಫುಲ್ ಬ್ಯಾರಿಗೆ ಇದನ್ನ ಗ್ರಿಲ್ಸ್ಗಳನ್ನು ಹಾಕಿರ್ತಾರೆ. ಆಚೆಯಿಂದನೇ ಕೈ ಮುಕ್ಕೋಬೇಕಾಗುತ್ತೆ. ನಾವು ಕೂಡ ಅದೇ ರೀತಿಯಾಗಿ ಆಚೆಯಿಂದನೇ ಕೈ ಮುಗಿದು ಈಗ ಬೃಂದಾವನದಿಂದ ಆಚೆ ಬರ್ತಾ ಇದ್ದೀವಿ. ಇಲ್ಲಿ ಆಚೆ ಬಂದರೆ ನಿಮಗೆ ಇಲ್ಲಿ ರಾಯರನ್ನ ಮತ್ತು ಶ್ರೀರಾಮನನ್ನ ಕೂರಿಸಿ ಇಲ್ಲಿ ತೂಗು ಎಲೆಯಲ್ಲಿ ತೂಗ್ತಾರೆ. ಇದು ಸಂಜೆ ಟೈಮ್ನಲ್ಲಿ ನಡೆಯುತ್ತೆ ನಿಮಗೆ ಮೆರವಣಿಗೆ ಮತ್ತು ಈ ತೂಗು ಎಲೆಯಲ್ಲಿ ತೂಗೋದು, ಇದೆಲ್ಲ ಸಂಜೆ ಕಾರ್ಯಕ್ರಮಗಳು. ಸಂಜೆ ನೀವೇನಾದರೂ ಬಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಅದೇ ರೀತಿಯಾಗಿ ನೋಡಿಕೊಂಡು ಈಗ ಪ್ರಸಾದದ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಪ್ರಸಾದದ ಪ್ಲೇಸನ್ನು ಕೂಡ ತುಂಬ ನೀಟಾಗಿ ಇಟ್ಟಿದ್ದಾರೆ. ಇಲ್ಲಿ ತಟ್ಟೆಗಳನ್ನು ಇಟ್ಟಿರ್ತಾರೆ. ತಟ್ಟೆಗಳನ್ನು ಅವರೇ, ಅಂದರೆ ನಾವೀಗ ಊಟ ಮಾಡಿದ್ರೆ, ನಾವು ಪ್ರಸಾದನ ಸ್ವೀಕರಿಸಿದ್ರೆ ನಾವೇ ಇಲ್ಲಿ ತಟ್ಟೆನ ತೊಳೆದು ಇಡಬೇಕು. ಆ ಥರ ಒಂದು ವ್ಯವಸ್ಥೆ ನಂಗೆ ತುಂಬಾ ಇಷ್ಟ ಆಯಿತು ಇದು. ಯಾಕಂದರೆ ಕೆಲವು ಕಡೆ ಎಲ್ಲ ಹಾಗಾಗೆ ಬಿಟ್ಟು ಅವರೇ ಪಾಪ ಅವರೇ ತೊಳಿಬೇಕಾಗತ್ತೆ ಅಲ್ಲಿ ಹೌಸ್ ಕೀಪರ್ಸು. ನೋಡಿ, ಪ್ರಸಾದನೂ ಕೂಡ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಫ್ರೆಂಡ್ಸ್, ಶ್ರೀ ಗುರು ರಾಘವೇಂದ್ರರವರು ಕರೆದಾಗ ಬರುವ, ಕರೆದಲ್ಲಿಗೆ ಬರುವ, ಕರೆದಂತೆ ಬರುವ ಅನ್ನೋ ಒಂದು ನಂಬಿಕೆನ ಇಟ್ಕೊಂಡಿದ್ದಾರೆ ಎಲ್ಲರೂ ಕೂಡ. ಅದೇ ರೀತಿಯಾಗಿ ಈ ಕ್ಷೇತ್ರದಲ್ಲೂ ಅದೇ ರೀತಿಯಾದಂಥ ಒಂದು ಗುರುರಾಯರ ಒಂದು ವೈಬು ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಏನೇ ಆಗಲಿ ರಾಯರಿದ್ದಾರೆ ಅನ್ನೋ ಒಂದು ನಂಬಿಕೆ ಇದ್ದರೆ ಎಲ್ಲ ನಮ್ಮ ಕೆಲಸಗಳು ಈಡೇರ್ತವೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ಕ್ಷೇತ್ರದ ಬಗ್ಗೆ ನಾನು ಇಷ್ಟು ಇವತ್ತು ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಈ ಕ್ಷೇತ್ರ ಯಾವ ರೀತಿಯಾಗಿ ಪ್ರತಿಷ್ಠಾಪನೆ ಆಯಿತು ಮತ್ತು ಇದರ ಇತಿಹಾಸ ಏನು, ಎಲ್ಲ ಇನ್ಫಾರ್ಮೇಷನ್ನ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಧನ್ಯವಾದಗಳು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.